ದೋಸ್ತ, ಮುಕ್ಕಳೇ ಹೆದರಿಕೆ ಆಗತೈತ್ಲೆ.
ಎದಕ್ಕ?
ನಾಳೆ ರಿಸಲ್ಟ್ ಪಾಸ್ ಆಕ್ಕೇನೋ ಇಲ್ಲೋ.
ಮೂರ್ ಸೆಕೆಂಡ್ ಒಳಗ ಆ ಮರ ಏನಾರ ಕೆಳಗ್ ಬಿತ್ತಪ್ಪ, ನೀ ಪಾಸ್ ಆಗೋದಿಲ್ಲ. ಒಂದ್, ಎರಡ್, ಮೂರ್, ಪಾಸ್. ಮೂರ್ ಸೆಕೆಂಡ್ ಒಳಗ ಈ ಕಸದ ಡಬ್ಬಿಂದ ಕಸ ಏನಾರ ಹೊರಗ್ ಬಂತಪ್ಪ, ನೀ ಫೇಲ್. ಒಂದ್, ಎರಡ್, ಮೂರು, ಪಾಸ್. ಮೂರ್ ಸೆಕೆಂಡ್ ಒಳಗ ನಂಗೇನಾರು ಹುಚ್ಚಿ ಬಂತಪ್ಪ, ನೀ ಫೇಲ್. ಒಂದ್, ಎರಡ್, ಮೂರು, ಬರ್ಲಿಲ್ಲ. ಮೂರ್ ಸೆಕೆಂಡ್ ಒಳಗ ಈ ಕಲ್ಲೇನಾರ ಮಾಯ ಆಯ್ತಪ್ಪ, ನೀ ಫೇಲ್. ಒಂದ, ಎರಡ, ಮೂರು, ಪಾಸ್. ಮೂರ್ ಸೆಕೆಂಡ್ ಒಳಗ ಈ ರೋಡಲ್ಲಿ ಒಂದರ ಗಾಡಿ ಪಾಸ್ ಆಯ್ತಪ್ಪ, ನೀ ಫೇಲ್. ಒಂದು,
ಎರಡು, ಮೂರು, ಪಾಸ್.
ಇದು ಫೈನಲ್. ಮೂರ್ ಸೆಕೆಂಡ್ ಒಳಗ ನಿನ್ ಮೊಬೈಲ್ ಏನಾರ ರಿಂಗ್ ಆಯ್ತಪ್ಪ, ನೀ ಫೇಲ್. ರೆಡಿ? ಒಂದ.
ದೋಸ್ತ, ಹುಡುಗಿ ಕೈ ಕೊಟ್ಟು ಹೋದ್ಲಿ.
ಹೆಂಗ್ಲೆ?
ಏನಿಲ್ಲ, ಸಿಲ್ಲಿ ರೀಸನ್ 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 ಇಲ್ಲ. ಬಾಳ ಬೇಜಾರಾಗತ್ತೆ.
ಅಚ್ಚ ನಾಯಿ, ಬೇಜಾರ್ ಬೇಜಾರಾಗ್ಬೇಡ್ಲೆ. ಅಕ್ಕಿ ಎಲ್ಲ ಚಂದಿರ್ಲಿಲ್ಲ ಬಿಡ್ಲೇಪ್ಪ.
ಏನೇ ಚಂದಿರ್ಲಿಲ್ಲ ಲೇ? ಆಕಿ ಮುಖಾರ ನೋಡಿ ಅನ್ಲೇ ನೀನು. ಲೇ, ಬಾಲಿವುಡ್ ಹೀರೋಯಿನ್ ಹೀರೋಯಿನ್ ಅವ್ರ ಮನ್ಯಾಗ ಪೈಖಾನೆ ತೊಳಿತಾರಲ್ಲ, ಅವ್ರ ಚಂದ ಇರ್ತಾರ. ಈಕಿ ಮುಖ ಸೆ ಸಗಣಿ, ಒಣ ಸಗಣಿ ಅಂದ್ರ ಚಂದ ಇದ್ಲಕ್ಕಿ. ನೋಡಾಕ ಸೇಮ್ ಹಂದಿನ ನೋಡು. ಏ ಹುಡುಗಿ ಹೋಗಲೇ, ಹುಡುಗಿ ತಗೊಂಡ್ ಏನ್ ಮಾಡ್ತಿ? ದೋಸ್ತರು ಇರ್ಬೇಕು.
ದೋಸ್ತರು.
ದೋಸ್ತರು ಇರ್ಬೇಕ.
ಇರ್ಬೇಕಿರು.
ಛೆ, ಅಂತ ದೋಸ್ತಲೇ ಅವ್ರ. ನಂಗಿರೋ ದೋಸ್ತರೆಲ್ಲ ಹುಮ್ಸೊಳ ಮಕ್ಕಳ. ನೀ ಅಲ್ಲ, ಉಳ್ದವ್ರು. ನಿನ್ನಂತ ದೋಸ್ತ ಇರ್ಬೇಕು. ನೋಡು, ಮುಖ ನೋಡು, ಸಗಣಿ ಇದ್ದಂಗಿದ್ರು ಹಾರ್ಟ್ ಹೂ ಹೂ ಇದ್ದಂಗ ಐತಿ ನಿಂದು, ಹೂ ಇದ್ದಂಗ ಐತಿ. ನಗತಿಯಲ್ಲ ನಗತಿಯಲ್ಲ. ನಾನು ಹುಡುಗಿ ಬಿಟ್ಟು ಹೋಗಳ ಅಂತ ಸಾಯಕತ್ತೀನಿ, ನಗತಿ. ಮಗನ ಮಗನ ಹೋಗಲಿ, ಹುಚ್ಚುಳ ಮಗನ ಹೋಗು. ನಿನ್ನಂತ ದೋಸ್ತ ಬಾಳ ಹೋಗ ಹೋಗ ನೀನು ಹೋಗಕಲ್ಲ. ಸಾಯ್ತೇನ್ರಿ ನಾನು, ಸತ್ತ ಹೊಕ್ಕೆ ನಾನು ಇಲ್ಲೇ ಬಿದ್ದು ಸಾಯ್ತೇನೆ ನಾನ, ಸಾಯ್ತೇನೆ.
ಇಲ್ಲಿ ಬಿದ್ರೆ ಸಾಯಂಗಿಲ್ಲ.
ಸಾಯುದಿಲ್ಲ.
ಆಳಿಲ್ಲ ಇದು.
ನಿನ್ನವು ಇಲ್ಲೇ.
ಅಣ್ಣ, ಈ ನನ್ ಮಕ್ಳದ್ ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ
एकदन्ताय वक्रतुण्डाय गौरीतनयाय धीमहि।
ಅಂತಾರಣ್ಣ. ನಾನು ಹಂಗೆ ಕೇಳ್ಕೊಂಡ್ ಆರಾಮಾಗಿ ಪೀಸಾಗಿ ಮಲ್ಕೊಂಡಿರ್ತೀನಿ. ಸಡನ್ ಆಗಿ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು.
ಮೂಲೆಗಲ್ಲಿ ಮಾಲಾಶ್ರೀ ಲವ್ you ಅಂದಳು, ಮೂತಿಗಿಷ್ಟು ಫೈರ್ ಆಗ ಏ ಹೋಗು ಅಂದಳು.
ಅಂತಾರಣ. ಆಮೇಲೆ ಮಧ್ಯಾಹ್ನ ಎರಡ್ ಅವರ್ ಬ್ರೇಕ್ ಅಣ್ಣ, ಲಂಚ್ ಬ್ರೇಕ್. ಆಮೇಲೆ ಮತ್ತೆ ನಾಲ್ಕ್ ಗಂಟೆಗೆ ಬರ್ತಾರಣ. ಮೂರ್ ದಿವಸ ಹಿಂಗೆ ರೋದನೆ ಕೊಟ್ರು ಸರ್. ಹಣ್ಣು, ಕಡುಬು, ಹಾಲು, ಹಂಪೆಲ್ಲ ತಂದ್ಕೊಟ್ರು ಸರ್. ನಾನು ಹಂಗೆ ತಿನ್ಕೊಂಡ್ ಆರಾಮಾಗಿದ್ದೆ. ಒಂದ್ ದಿವಸ ಹಿಂಗೆ ಬಾ ಆಚೆ ಹೋಗೋಣ ಅಂದ್ರು ಸರ್. ನಾನು ಸರಿ ಅಂತ ಹೋದೆ. ನೋಡಿದ್ರೆ ನದಿಗೆ ಎಸ್ಬಿಟ್ಟು ಹೊಂಟೋದ್ರು ಸರ್ ನನ್ನ.
ಇಂಥದೊಂದ್ ಮನೆ ಕಟ್ಬೇಕು ನೋಡ್ಲೆ.
ಕಟ್ಟುನ?
ಹಾ, ಸದ್ಯ ಬೇಡ.
ಬೇಡ.
ಡಾಕ್ಟರ್ ಆಗ್ಬೇಕಿತ್ಲೆ ನಾವು.
ಆಗೋಣ.
ಇವತ್ ಬೇಡ. ಒಂದು ಕಾರ್ ತಗೋಬೇಕ್ಲೆ.
ತಗೊಳ್ಳೋಣ.
ಸದ್ಯ ಬೇಡ.
ಸಿಕ್ಸ್ ಪ್ಯಾಕ್ ಮಾಡ್ಬೇಕು ನೋಡ್ಲೆ.
ಮಾಡೋಣ.
ಸದ್ಯ ಬೇಡ.
ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ನೋಡ್ಲಿ.
ಆಗೋಣ.
ಸದ್ಯ ಬೇಡ. ಜಿಮ್ಮಿಗೆ ಹೋಗೋಣ. ಸದ್ಯ ಬೇಡ ಬಿಡ್ಲಿ. ಒಂದ್ ಕೆಲಸ ಮಾಡೋನ್ಲಿ.
ಏನ್ ಮಾಡೋಣ?
ಸದ್ಯ ಬೇಡ ಕೆಲಸ.
ಬಿಸಿ ಇದೇವಲ್ಲ, ಖಾಲಿ ಇದ್ದಂಗ ಮಾಡೋಣ.
ಏನ್ ಶಿಷ್ಯ, ಇವತ್ ಸಾಯಂಕಾಲ ಸಿಜುಕ ಮನೆಗೆ ಕೇಕ್ ತಿನ್ನಕ್ ಹೋಯ್ತಾ ಇದೆಯಂತೆ? ಯಾವ ಬೋಳಿ ಮಗ ಹೇಳಿದಂಗೆ?
ಇವನೇ ಹೇಳಿದ್ದು ಸುನಿಯೋ.
ನಿಮ್ ತಿಕ ಎಷ್ಟೈತೋ ಅಷ್ಟ್ ನೋಡ್ಕೊಳ್ಳಿ, ನನ್ ತಿಕ ನೋಡಕ್ ಬರ್ಬೇಡ್ರಿ ನೀವಿಬ್ರು.
ಡೋರಿಮೋನ್ ಅಂತ ಎಗ್ರಾಡ್ತಿ ಅಕ್ಕ ದೆಂಗೋ ಇವನ್ಗೆ.
ಡೋರೇಮಾನ್ ಏನಾ ಬಿ ಎಸ್ ಡಿ ಕೆ
ಆ ಜಿಯಾ ನಂಗ್ ಮತ್ತೆ ಹೊಡ್ದ.
ಅದಕ್ ನಾ ಏನ್ ಮಾಡ್ಲಿ?
ನಂಗೊಂದ್ ಗ್ಯಾಜೆಟ್ ಕೊಡೋ, ಅವನ ಹತ್ರ ರಿವೆಂಜ್ ತಗೋಬೇಕು. ಇದ್ಯಾ ಗ್ಯಾಜೆಟ್?
ಗ್ಯಾಜೆಟ್ ಎಲ್ಲ ಬೋಸುಡಿಕೆ ಪಿಸ್ತೂಲ್ ಇದು, ಕಣ್ಗೇನ್ ಬೆಣ್ಣೆ ಹಿಡ್ಕೊಂಡಿದ್ಯಾ? ಇವತ್ತು ಒಂದ್ ಅವ್ರನ್ನ ಸಾಯಿಸು, ಇಲ್ಲ ನೀನ್ ಸತ್ತೋಗು.
ತಿಕ್ಕ ಇಟ್ಬಿಡ್ತೀನಿ ಎಲ್ಲಾರ್ಗು.
ಅಲ್ಲ ಮಿಚನ್, ಪಕ್ಕದ ಬಿಲ್ಡಿಂಗ್ ಟೆರಸ್ ಮೇಲೆ ಸಿಗೋ, ಇಬ್ರು ಕೋಲಾಟ. ಎಲ್ಲಾರ ಫ್ಯಾಮಿಲಿ ಫ್ಯಾಮಿಲಿನ ಆರಿಸ್ಬಿಡ್ತೀನಿ ಇವತ್ತು.
ಏ ನೋಬಿತಾ, ಇಷ್ಟು ಅರ್ಜೆಂಟ್ ಅಲ್ಲಿ ಎಲ್ಲೋಯ್ತಿದ್ಯಾ?
ಏ ಇಲ್ಲೇ ಸ್ವಲ್ಪ ಕೆಲಸ ಆಯ್ತು, ಏನ್ ಹೇಳು? ನಿಂಗ್ ಗೊತ್ತಾ, ನಮ್ಮ ಮಾವ ಒಂದ್ ಹೊಸ ಕಾರ್ ತಗೊಂಡವ್ರೆ, ಬಾ ನಿಂಗ್ ತೋರಿಸ್ತೀನಿ.
ಹಾ ನಡಿ.
ಇವನೊಬ್ಬ ಶೋಕಿತಲ್ಲ ನೋಡಿ, ನಮ್ಮ ಮಾವ ನಂಗೆ ಅಂತ ಹೊಸ ಗಾಡಿ ತಂದವ್ರೆ. ಇಡೀ ಇಂಡಿಯಾದಲ್ಲಿ ಹತ್ತೇ ಪೀಸ್ ಇರೋದು ಇದು. ಲೌಡೆ ಮಾರುತಿ ಏಟ್ ಹಂಡ್ರೆಡ್ ನಮ್ಮ ಮನೆ ರೋಡಲ್ಲಿ ಇಪ್ಪತ್ ಪೀಸ್ ಬಿದ್ದೈತೆ. ಸುನಿಯೋ, ನಾನು ನಿನ್ ಜೊತೆ ಗಾಡಿಲಿ ತಿರ್ಗಾಡಕ್ ಬರ್ಲಾ? ಬೇಡ ನೋಬಿತ್ತ, ನಾನ್ ಕಾರಲ್ಲಿ ಐದೇ ಜನ ಕುತ್ಕೊಳಕ್. ಸುನಿಯೋ, ನಾನು ನಿನ್ನ ತುಂಬಾ ಒಳ್ಳೆ ಫ್ರೆಂಡ್ ಅಲ್ಲ, ನನ್ನ ಕರ್ಕೊಂಡು ಹೋಯ್ತೀಯಲ್ಲ? ಶಿಶುಕ ನೀನ್ ಬಿಡಮ್ಮ, ಏಳ್ ಮಿಂಟಿ ಗುದ್ದೋಳು. ನಿನ್ ಗ್ಯಾಜೆಟ್ ಬೇಕಾದ್ರೆ ನನ್ನ ಹತ್ರ ಬತ್ಯಾ, ಕಾಸ್ ಬೇಕಂದಾಗ ಸುನಿಯೋ ಹತ್ರ ಹೋಯ್ತ್ಯಾ, ಬಾಡಿ ಗಾರ್ಡ್ ಬೇಕಂದಾಗ ಜಿಯಾನ್ ಹತ್ರ ಹೋಯ್ತ್ಯಾ.
ನೋಡ್ದ ಡಿಕ್ಕಿ ಶುಕಿ ಹೆಂಗ್ ಮಾತಾಡ್ತಾವ್ ನೀನು?
ಏನ್ ಕರೆಕ್ಟ್ ಆಗಿ ಹೇಳ್ತಾರಲ್ಲ, ನೀನ್ ಬಿಂಡ್ರಿ ನಮ್ಮನ್ ಹೋಮ್ವರ್ಕ್ ಬೇಕಂದಾಗ ನನ್ನ ಹತ್ರ ಬತ್ಯಾ, ನಾನ್ ಲೌಡ ಮಾಡ್ತೀನಿ, ನೀನ್ ಹೋಮ್ವರ್ಕ್.
ಏನ್ ಹತ್ರ ಇಷ್ಟು ರೂಡಾಗ್ ಮಾತಾಡ್ತೀಯ? ನಾನು ಹೊಂಟೋಯ್ತೀನಿ.
ಏ ಫಸ್ಟ್ ತೊಲ್ಗೆ ನಿನ್ನ ನಮ್ಮ ತೊಲ್ಗೆ ಇಲ್ಲಿಂದ. ಎಲ್ಲ ಜಗಳ ನಿನ್ನದೇ ಆಗೋದ್ ನಿನ್ನ ಅಕ್ಕ.